Sir.
ನಮ್ಮ ಭಾರತ ದೇಶದ ಅತ್ಯುನ್ನತ ಒಂದು ಪವಿತ್ರವಾದ ದಿನ. ಯಾಕಂದರೆ ಪ್ರಜಾಪ್ರಭುತ್ವಕ್ಕೆ ಎಲೆಕ್ಷನ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು. ಹಾಗಾಗಿ ನಾವು ಈ ವೋಟರ್ ಟರ್ನ್ಔಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ, ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ, ಕೌಸ್ತುಭ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೇವೆ. ಇದೇನಿಲ್ಲ, ಸುಮ್ಮನೆ ಒಂದು ಎಂಕರೇಜ್ಮೆಂಟ್. ಎಲ್ಲರೂ ವೋಟ್ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಒಳಿತಿಗಾಗಿ ಎಲ್ಲರೂ ವೋಟ್ ಮಾಡಬೇಕು. ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ. ಎಲ್ಲರೂ ವೋಟ್ ಮಾಡಿ.
Sir.
ನಮ್ಮ ಭಾರತ ದೇಶದ ಅತ್ಯುನ್ನತ ಒಂದು ಪವಿತ್ರವಾದ ದಿನ. ಯಾಕಂದರೆ ಪ್ರಜಾಪ್ರಭುತ್ವಕ್ಕೆ ಎಲೆಕ್ಷನ್ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಇದರಲ್ಲಿ ಎಲ್ಲ ಪ್ರಜೆಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಮುಖ್ಯವಾದ್ದು. ಹಾಗಾಗಿ ನಾವು ಈ ವೋಟರ್ ಟರ್ನ್ಔಟಿಗೆ ಹಾಗೂ ಅವರ ಮತದಾರರು ಏನು ವೋಟ್ ಹಾಕ್ತಾರೆ, ಎಲ್ಲ ಮತದಾರರಿಗೂ ನಾವು ಒಂದು ನಮ್ಮ ಸಂಸ್ಥೆಯ ಪರವಾಗಿ, ಕೌಸ್ತುಭ ಹೋಟೆಲ್ ಪರವಾಗಿ ಒಂದು ಟೀ ಮತ್ತು ಸಮೋಸ ಉಚಿತವಾಗಿ ನೀಡ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ದೇವೆ. ಇದೇನಿಲ್ಲ, ಸುಮ್ಮನೆ ಒಂದು ಎಂಕರೇಜ್ಮೆಂಟ್. ಎಲ್ಲರೂ ವೋಟ್ ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಒಳಿತಿಗಾಗಿ ಎಲ್ಲರೂ ವೋಟ್ ಮಾಡಬೇಕು. ಅದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಆದ್ಯ ಒಂದು ಪವಿತ್ರವಾದ ಕೆಲಸ ಕೂಡ. ಎಲ್ಲರೂ ವೋಟ್ ಮಾಡಿ.